ಹಾಯ್ ಹಲೋ ಗೈಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದಾರೆ? ನಾನಂತೂ ಸೂಪರ್ ಆಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಿಮಗೋಸ್ಕರ ತಲೆ ಬುಡ ಇಲ್ದಿರೋ roast ರೀಲ್ಸ್ನ roast ಮಾಡೋಣ. ಈ ರೋಸ್ಟಿಂಗ್ ಸಖತ್ತಾಗಿ ಮಜಾ ಅಂದರೆ ಮಜಾ ಇರುತ್ತೆ, ಎಲ್ಲೂ ಸ್ಕಿಪ್ ಮಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಇನ್ನು ನೆಕ್ಸ್ಟ್ ವಿಡಿಯೋಗೋಸ್ಕರ ಕಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಮರ್ತಿರೋ ಥರ ಬದುಕ್ತಾ ಇದ್ದೀನಷ್ಟೇ.
ಹಾಂ ಅಣ್ಣ, ನೀ ಏನು ಮರಿತೋ ಅಣ್ಣ, ನಿನ್ನ ರೀಲ್ಸ್ ನೋಡಿ ನಾವು ಮರೆಯಕತ್ತೀವಿ.
ಆದರೆ ಯಾವುದು ಮರೆಯೋಕ್ಕಾಗ್ತಾ ಇಲ್ಲ.
ನಮ್ಮ ಅವ್ವ ನಂಗೆ ಏನೋ ತೊಗೊಂಬ ಅಂತ ಹೇಳಲ್ಲ. ಥೂ, ತೊಗೊಂಡೋಗ್ಲಿ ಅಂದ್ರೆ ರಾತ್ರಿ ಮನ್ಯಾಗ ಊಟ ಬೇರೆ ಹಾಕಲ್ಲ ನನಗೆ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ ಇದೆ.
ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ.
ವಾಹ್ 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 ಅಣ್ಣ, ಏನು ಆ್ಯಕ್ಟಿಂಗ್ ಅಣ್ಣ ನಿಂದು, ವಾಹ್.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ಭಾರಿ ಬಿಡೋಣ ಆ್ಯಕ್ಟಿಂಗ್ ಅಂತ. ವಾಹ್ ಓ, ಅಣ್ಣನ ಎಕ್ಸ್ಪ್ರೆಷನ್ ನೋಡ್ರಿ, ವಾ ಏನು ಆ್ಯಕ್ಟಿಂಗು ಅಣ್ಣ. ಅಣ್ಣ ನಿನ್ನ ಆ್ಯಕ್ಟಿಂಗ್ಗೆ ಒಂದು ಅವಾರ್ಡ್ ಬರಲೇಬೇಕಣ್ಣ. ಅಣ್ಣ ಒಂದು ಅವಾರ್ಡ್ ಫೋನ ಕೇಳಿದ್ದೆ ಅಣ್ಣ ಅಮೇರಿಕಾಯಿಂದ.
ಅಣ್ಣ ಇನ್ನು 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 ಏನೋ ಬೇಕಣ್ಣ, ಇಲ್ಲ ಬೇಕು.
ಇದು ಸರಿಯಾಗ್ಲಿಲ್ವೇ?
ಆ ಅವಾರ್ಡ್ ಹೆಸರು ಕಿತ್ತೋಗಿರೋ ನನ್ನ ಮಗ ಅಂತ.
ಪ್ರೀತಿಯನ್ನು ಹಚ್ಚಿಕೊಂಡನಲ್ಲ, ಮೆಚ್ಚಿಕೊಂಡ ಪ್ರೀತಿ.
ಮರ್ತೋಗಿರೋ ಥರ ಬರುತ್ತೆ ಇದೀನಿ.
ಈ ಗೆಟಪ್ಪಲ್ಲಿ ಒಂದು ಪೋಸ್ಟ್ ಕೊಡಿ, ಬೆಂಗಳೂರಲ್ಲಿ ಎಲ್ಲ ರೌಡಿಗಳು.
ಅಲ್ಲಿರೋ ಎಲ್ಲ ಹುಚ್ಚನಾಗಿ ಬಂದು ಇವಳನ್ನ ಪಟ ಪಟ ಅಂತ ಕಡಿಬೇಕು.
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಓ, ಇದ್ಯಾವುದು ಗುರು ದೊಣ್ಣೆ ಕೇಸು? ಅದೆಲ್ಲ ಓಕೆ, ಅದ್ಯಾಕೆ ಹಿಂಗೆ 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 ದೊಣ್ಣೆ? ರಾತ್ರಿ ಕೆಲಸ ಜಾಸ್ತಿ ಇತ್ತಾ?
ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್ದು.
ಓ, ಮುಸ್ರೆ ತೆಕ್ಕೋದು ಅದು ಗುರು. ತಪ್ಪು ತಪ್ಪಾಗೆಲ್ಲ ಅರ್ಥ ಮಾಡ್ಕೊಡಿ, ಓಕೆನಾ? ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಬಾರ್ದು. ಓ, ಅದು ಹಿಂಗೆ ಹಿಂಗೆ ಯಾಕೆ ಮಾಡ್ತೀರ ಅಂತ ಅರ್ಥ ಆಯ್ತು ಬಿಡ್ರಿ. ನೀವು ಕುಸ್ತಿ ಪ್ಲೇಯರ್ ಅನ್ಸುತ್ತೆ ಅಲ್ವಾ?
ಹೌದೌದು, ಮೊನ್ನೆ ನಿಮಗೆ ಅಲ್ಲ ಅವಾರ್ಡ್ ಸಿಕ್ಕಿರೋದು. ಹಾಂ ಹೌದು, ಕರೆಕ್ಟ್ ಕರೆಕ್ಟ್. ಅಕ್ಕ ಕುಸ್ತಿ ಪ್ಲೇಯರ್, ಅಕ್ಕ ಕುಸ್ತಿ ಪ್ಲೇಯರ್. ಓಕೆ ಓಕೆ, ಬಾಯ್ ಅಕ್ಕ, ಬಾಯ್ ಬಾಯ್ ಬಾಯ್.
ಇದು ಆಕ್ಚುಲಿ ಚೆನ್ನಾಗಿರೋದು.
ಓಹೋ, ಅಣ್ಣ ಬಂದ, ಅಣ್ಣ ಬಂದ. ಅಣ್ಣ ಶುರು ಮಾಡೋಣ ನಿನ್ನ ಕತೆನ.
ಈ ಕರಿ ಗ್ಲಾಸ್ ಹಾಕೊಳ್ಳೋ ನಮ್ಮ ಹುಲಿ ಎಲ್ಲೋಯ್ತು? ಎಲ್ಲಿದ್ಯೋ ಹುಲಿ?
ರಾಣಿ ನಿಮ್ ಗರ್ಲ್ ಫ್ರೆಂಡಾ?
ಯಾವ ರಾಣಿ? ಇವನ್ನ ಯಾರಾದರೂ ಪ್ರೀತಿಸ್ತಾರ? ನಿಜ ಹೇಳಿ.
ನೀನೇನ್ ಶ್ವೇತಾ, ಅವ್ರೇನೋ ತಮಾಷೆಗೆ ಮಾತಾಡ್ತಾರೆ ಅಂತಂದ್ರೆ?
ಅಲ್ಲ, ಇವನ್ ಮುಖ ನೋಡಿದ್ರೆ ಬೆಳಗ್ಗೆ ತಿಕ್ಕದಲ್ಲಿ ಕಕ್ಕಸೇ ಬರಲ್ಲ.
ಯಾವ ಬೋಳಿ ಮಗ ಹೇಳಿದ್ರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು?
ಅಂಥದ್ರಲ್ಲಿ ತಾವು ಇವನ್ನ ನೀವು ಯಾರನ್ನು ಇಷ್ಟ ಲವ್ ಮಾಡಲ್ವ ಅಂತ ಕೇಳ್ತಿರಲ್ಲ, ನಿಮಗೆ ಹೊಡಿಬೇಕು ಸೆಲ್ಯೂಟು.
ನೀನ್ ಯಾರನ್ನು ಪ್ರೀತಿಸ್ತಾ ಇಲ್ವಾ?
ನಾನು ಎಲ್ರೂ ಪ್ರೀತಿಸ್ತೀನಿ, ಆದ್ರೆ ನನ್ನನ್ನು ಯಾರಾದ್ರೂ ಪ್ರೀತಿಸೋರ್ಬೇಕಲ್ವಾ?
ನಿಜ ಹೇಳ, ಹುಡ್ಗೀರ್ ಯಾವಾಗ್ಲೂ ನಿನ್ನಂತ.
ಅಲ್ಲ, ಹೀರೋ ಇರೋ ಬರೋ ಹುಡುಗಿರೆಲ್ಲ ಇಂಥ ನನ್ನ ಮಕ್ಕಳನ್ನೇ ಲವ್ ಮಾಡಿದ್ರೆ ನಮ್ಮಂಥ ಸ್ಮಾರ್ಟ್ ಹುಡುಗರ ಕತೆ ಏನು ಹೇಳಿ ನೀವೇ?
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಅಲ್ವಾ, ನಾನು ನೋಡೋಕೆ ಸ್ಮಾರ್ಟ್ ಆಗಿಲ್ವಾ? ಹಾಂ,
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಲವ್ ಅಂತೆ ಲವ್, ಹೋಗೆ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಆ ವಿಚಾರ ಚರ್ಚೆನೇ ಆಗಿಲ್ಲ. ಬರೀ ಊಟಕ್ಕೆ
ಎಲ್ಲವನು ಬಳೆಪೇಟೆ ಬಳೆಗಾರ.
ಮಾವಿನ ಅಂಗಡಿಲಿ ಗಿರಾಕಿಗಳಿಲ್ದ ವ್ಯಾಪಾರ ಎಲ್ಲ ಬಿಡಿತಣ, ಅದಕ್ಕೆ ಪ್ರಮೋಷನ್ ಮಾಡ್ತಿದ್ದೆ.
ಇನ್ನೊಬ್ರು ಹೇಳ ಬಿಟ್ಟ. ಅವತ್ತು ನಮ್ಮವನ್ ನೋಡಕ್ಕೆ ನನ್ ಪಾಲ್ನ ಹಳ್ಳಿಗೆ ಹೋಯ್ತಾ ಇದ್ದೆ.
ಹೌದು ಗುರು, ನಿನ್ನ ಪಾಡಿ ನೀನು ಹಳ್ಳಿಗೆ ಹೋಗ್ತಿದ್ದೆ. ಕೆಣಕಿದ್ ನಾವಾ? ನಾವು ನಿನ್ನ ಕೆಣಕಿದ್ದ? ಹೋಗ್ಬೇಕಾಗಿತ್ತು.
ಸೇಫಾಗಿ ಹೋಗಿ ಊರ್ ಸೇರ್ಕೋಕಂಡ. ದಿಲ್ ತೋ ಪಾಗಲ್ ಹೈ ದಿಲ್.
ಅಯ್ಯೋ, ನಾವ್ಯಾಕೆ ಗುರು ಕೆಣ್ಕೋಣ ನಿನ್ನ? ಅವತ್ತು ನೀನೇ ತಾನೇ ಫೋನ್ ಮಾಡಿ ಹೇಳಿದ್ದು, ನಂಗೆ ಅರ್ಜೆಂಟ್ ಕಕ್ಕಸ್ ಬರ್ತಾಯಿದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಬ್ರದರ್
ಅಂತ ಅಂದಿದ್ದು. ಅದಕ್ಕೆ ಬಂದು ರೂಮಲ್ಲಿ ಮಾಡು ಅಂತ ಹೇಳಿದ್ವಿ. ಬಾತ್ರೂಮಲ್ಲಿ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೋಬಾರ್ದು ಪ್ಲೀಸ್. ಬಾತ್ರೂಮಲ್ಲಿ ಹಂಗಾದ್ರೆ ಪ್ಯಾಂಟಲ್ಲೇ ಮಾಡ್ಕೊಂಡು ಹೋಗ್ಬೇಕಾಗಿತ್ತು.
ನಿಜ ಹೇಳಿದಕ್ಕೆ ನಿಮಗೆ ತಿಕ್ಕ ಉರಿದೋಯ್ತಾ?
ನಿನ್ಗೆ ಯಾಕೆ ಆಮೇಲೆ ಯಾವ ಇವೆಲ್ಲ?
ಇದು ಆಕ್ಚುಲಿ ಚೆನ್ನಾಗಿರೋದು.
ನಾವೇ ಕಣ್ಕೋಣ ನಿನ್ನ, ಏನೋ ಸ್ವಲ್ಪ ಹೋಗ್ಬೇಕಾಗಿತ್ತು ಪ್ಯಾಂಟಲ್ಲಿ ಮಾಡ್ಕೊಂಡು. ಆವಾಗ ಜನಗಳ ರಿಯಾಕ್ಷನ್ ಹೆಂಗಿರ್ತಿತ್ತು ಗೊತ್ತಾ?
ಅಂತೂ ತನ್ನ ಕೊಡಕ್ಕಾಗ್ದೆ.
Hello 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 hello, wait please.
ಹೇಳಿದ್ದು ಒಂದೇ ಒಂದ್ ಸುಳ್ಗೆ.
ನೀನೇನು ಸಣ್ಣ ಸುಳ್ಳೇನು ಹೇಳಿಲ್ಲ ಬಿಡುಗರು. ನಿಮ್ಮ ಅಪ್ಪ ಕೂಡಿಟ್ಟಿರೋ ದುಡ್ಡಲ್ಲಿ ನನಗೊಂದು ಜೊತೆ ಬನಿಯನ್ ತೊಗೊಂಡ್ಪ ಮಗನೇ ಅಂತ ಕಳಿಸಿದ್ರೆ, ನೀನು ಹೋಗ್ಬಿಟ್ಟು ನಿನಗೆ ಒಂದು ಜೊತೆ ಕಾಚ ತೊಗೊಂಡಿದ್ಯಾ.
ಏ, ಇವ್ನ ಯಾವನ ಸೆಡೆ ನನ್ ಮಗ?
15 ವರ್ಷ ದೂರ ಆಗೋದ್ನು.
15 ವರ್ಷ ಅಲ್ಲ, 30 ವರ್ಷ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಇದನ್ನ 15 ವರ್ಷ ಅಲ್ಲ, 30 ವರ್ಷ ಇಲ್ಲ, ನಿನ್ನ ಸಾಯೋ ಗಂಟಾನೇ ನಿನ್ನ ಕ್ಷಮಿಸಿದ್ರ ಅಲ್ಲಿ ಅರ್ಥನೇ ಇಲ್ಲ ಗುರು, ಅರ್ಥನೇ ಇಲ್ಲ. ನೀನು ಮಾಡಿರೋ ಅಂಥ ದೊಡ್ಡ ತಪ್ಪು. ನಿಮ್ಮ ಅಪ್ಪನಿಗೆ ಏನು ಚಿಂತೆ ಗೊತ್ತಾ? ಮತ್ತೆ ಇವನು ಒಂದು ವಾರದಲ್ಲಿ ಹೊಸ ಜೊತೆ ಕಾಚ ಕೊಡಿಸ್ಬೇಕಲ್ಲ ಅಂತ ಚಿಂತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನು ಆ್ಯಕ್ಟಿಂಗ್ ಗುರು ಅಣ್ಣಂದು. ಅಣ್ಣ ನಿನಗೊಂದು ನಮಸ್ಕಾರ. ಅದಕ್ಕೆ ಭಾರಿ ಆ್ಯಕ್ಟಿಂಗ್ ಮಾಡ್ತೀವ್ರ. ಅಣ್ಣನ ಎಕ್ಸ್ಪ್ರೆಷನ್ ನೋಡ್ರಿ, ಅವ್ನು ಮ್ಯಾಲೆ ಕುಂತು ಹೊಡೆ ನೋಡ್ರಿ ಎಕ್ಸ್ಪ್ರೆಷನ್. ವಾ, ಇವರಿಗಂತೂ ಅವಾರ್ಡೇ ಕೊಟ್ಬಿಡ್ಬೇಕು ಅಂತ ಆ್ಯಕ್ಟಿಂಗ್ ಮಾಡತ್ತಾರ ನೋಡ್ರಿ. ಏನು ಆ್ಯಕ್ಟಿಂಗ್ ಅಣ್ಣ ನಿಮ್ಮದು.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಮ್ಮ ಕಣ್ಣು ಇರಬಾರ್ದಣ್ಣ ಈ ಆ್ಯಕ್ಟಿಂಗ್ ನೋಡಿ, ಇರಬಾರ್ದು ನಮ್ಮ ಕಣ್ಣು.
ಯಾರೇ ಚಪಾರ್ ನನ್ನ ಮಕ್ಕಳು?
ಅಕ್ಕ, ಒಂದು ಹೊಸ ನೀವು ರ್ಯಾಪ್ ಸಾಂಗ್ ಆಡಕ್ಕ. ಈ ಸಾಂಗ್ ಕೇಳಿದ ತಕ್ಷಣ ಅಮೇರಿಕ ಅಧ್ಯಕ್ಷ ಹಂಗೆ ಓಡೋಡೋಡ್ ಬಂದು ನಿನಗೊಂದು ಅವಾರ್ಡ್ ಕೊಟ್ಬಿಡ್ಬೇಕು ಕೊಡಕ್ಕ. ಅಂತ ಆ ಸಾಂಗ್ ಆಡೋಕ್ಕೆ ಕೇಳಿದ್ರೆ ಕಿವಿಗೆ ಇಂಪಾಗಿರಬೇಕು, ನೋಡೋಕ್ಕೆ ಕಣ್ಣು ತಂಪಾಗಿರ್ಬೇಕು.
ಹೆಂಗೆ ಹೆಂಗಿದೆ ಓಪನಿಂಗ್ ಥ್ರಿಲ್ಲು?
ಅಂತ ಸಾಂಗ್ ಆಡಕ್ಕ.
ನಮಸ್ಕಾರ ನನ್ನೆಲ್ಲ ಇನ್ಸ್ಟಾ ಕುಟುಂಬದವರಿಗೆ. ನನ್ಗೊಬ್ಬ ಕಮೆಂಟ್ ಹಾಕಿದ್ದ, ಹೇಲ್ ತಿನ್ನು ಅಂತ. ಅಣ್ಣ ಇಲ್ಲಿ ಕೇಳು, ಹೇಲ್ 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 ಹೇಲ್.
ಆ ಅಕ್ಕ ಇದೇನಕ್ಕ, ಥೂ ಏನಕ್ಕ ನಿನ್ನ ಅದು ಹೇಲ್ಗಿಲ್ಲ ಅನ್ಕೊಂಡಿಲ್ಲ. ಥೂ, ನಮ್ಮ ಮನ್ಯಾಗ ನಾವು ಊಟ ಮಾಡಿ ಬರ್ಬೇಕಾಯ್ತು ಮೊದಲು ಈ ಸಾಂಗ್ ಕೇಳಕ್ಕೆ ಮೊದಲು. ಅಕ್ಕ ಇದನ್ನ ನೋಡಿ ಊಟ ಮಾಡೋಕ್ಕೆ ಆಗುತ್ತೇನಕ್ಕ ನಮ್ಮ ಕೈಲಿ? ಹಾಂ, ಅದ್ರಲ್ಲಿ ಡಿಸೈನ್ ಡಿಸೈನಾಗಿ ಬರೀ ಇದೆಯಾ? ಹೌದು, ರಾತ್ರಿ ಎಲ್ಲ ತಿಂತೀವಿ. ಹಾಂ, ಸುಂದರವಾದ ವಸ್ತುನಾ ಅಕ್ಕ? ಅದು ಯಾವ ಆ್ಯಂಗಲಿಂದ ಅಷ್ಟೊಂದು ಡೀಪಾಗಿ ಅದ್ರಲ್ಲಿ ರಿಸರ್ಚ್ ಮಾಡಿದ್ಯಕ್ಕ ನೀನು? ನೀನು ಗ್ರೇಟ್ ಬಿಡಕ್ಕ. ಇಲ್ಲ ಅಂಥ ಒಂದು ವಸ್ತುನ ಡೀಪಾಗಿ ರಿಸರ್ಚ್ ಮಾಡಿದ್ಯಾ ಅಂದರೆ ಎಷ್ಟು ಆಳವಾಗಿ ಇಳಿದಿರ್ಬೇಕಲ್ಲ ನೀನು, ಅದ್ರದ್ದೊಂದು ಎಲ್ಲ ನಿನಗೆ ಗೊತ್ತು. ನಿಜ ನೀನು ಗ್ರೇಟ್ ಬಿಡಕ್ಕ, ನೀನು ಗ್ರೇಟ್ ಬಿಡಕ್ಕ. ಈ ವಿಡಿಯೋ ನೋಡಿದ್ಮೇಲೆ ಅಮೇರಿಕ ಅಧ್ಯಕ್ಷ ಅಲ್ಲ ಅಕ್ಕ, ಇಡೀ ಜಗತ್ತಲ್ಲಿ ಇರೋರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ನಿನ್ಗೆ ಒಂದು ಅವಾರ್ಡ್ ಕೊಡ್ಬೇಕಕ್ಕ, ಅವಾರ್ಡ್ ಕೊಡಬೇಕು. ಭಾರಿ ಬಿಡಕ್ಕ, ಬೆಂಕಿ ಬಿಡಕ್ಕ, ಬೆಂಕಿ ಬೆಂಕಿ ಬೆಂಕಿ.
ಅಣ್ಣ ಏನಾಯ್ತಣ್ಣ? ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ಹೇಲ್ ಅಂದ್ರೆ ಗೊಬ್ಬರ, ಲೋಕಕ್ಕೆಲ್ಲ ಅಬ್ಬರ. ಅವನು ಬೆಳಗ್ಗೆ ಹೇಳ್ತಾನೆ, ನಾನು ಬೆಳಗ್ಗೆ ಹೇಳ್ತೀನಿ, ಹೇಲ್.
ಅಕ್ಕ, ಈ ಸಾಂಗ್ ಆಡೋಕ್ಕಿಂತ ಮುಂಚೆ ಅದನ್ನೇನೋ ಒಂದು ಸ್ವಲ್ಪ ಒಂದ್ಸಾರಿ ಮಾಡಿದ್ಯಾ ಅಕ್ಕ? ಹಾಂ, ಮಾಡಿದ್ಯಾ?
ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಸೋಷಿಯಲ್ ಮೀಡಿಯಾ ಅನ್ನೋದೊಂದು ಈ ಥರನೂ ಯೂಸ್ ಮಾಡ್ಬೋದು ಅಂತ ನಿನ್ನಿಂದನೇ ಗೊತ್ತಾಗಿದೆ ಅಕ್ಕ.
ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನೀನ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡು, ದಿನ ಸಾಯಂಕಾಲ ಬೆಳಿಗ್ಗೆ ಇಟ್ಕೊಂಡು ಪೂಜೆ ಮಾಡ್ತೀನಿ. ಈ ವಯಸ್ಸಲ್ಲಿ ತಪ್ಪು ಮಾಡಿಲ್ಲ ಅಂತೀಯ, you are great. ಕೊಡಿಲಿ ನಿನ್
ಈ ಸಾಂಗ್ ಕೇಳಿದ್ಮೇಲೆ ನೀನು ತಿನ್ನೋದು ಅದು, ನಿಮ್ಮ ಮನೆಯವ್ರು ತಿನ್ನೋದು ಅದು, ಏನಕ್ಕ ಇಂಥ ಸಾಂಗ್ ಆಡ್ತಾರೇನಕ್ಕ?
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಿನ್ನಿಂದನೇ ಗೊತ್ತಾಗಿದ್ದು. ಗ್ರೇಟ್ ಅಕ್ಕ, ನೀ ಗ್ರೇಟ್ ಬಿಡಕ್ಕ. ನಿನ್ನ ಬಗ್ಗೆ ಒಂದು ಈ ಮಾತು ಹಾಳಾಗಿ ಬರ್ಲಾಗದಕ್ಕ ಬಾಯಿಂದ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು.
ಏನಂತ ಮಾತು ಹೇಳಿ? ಥು, ನಡಿಬೇ ನಡಿ. ನೀನು ಈ ಸಾಂಗ್ ಕೇಳಿ ಎಷ್ಟು ಮಂದಿ ಊಟ ಬಿಟ್ಟಾರ ಏನು.
ಟೀಚರ್ ಟೀಚರ್ ಒಂದಕ್ಕ
ಹೇಲ್ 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 ಹೇಲ್.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಫೈನಲಿ ಗೈಸ್, ನೀವು ಎಲ್ಲರೂ ಈ ವಿಡಿಯೋ ನೋಡಿ ಎಂಜಾಯ್ ಮಾಡಿದ್ದೀರಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ಬರೋ ವೀಡಿಯೋಸು ಇನ್ನೂ ತುಂಬ ಮಜವಾಗಿರುತ್ತೆ. ತುಂಬ ಒಳ್ಳೊಳ್ಳೆ ಟಾಪಿಕ್ ಮೇಲೆ ನಾನು ವೀಡಿಯೋಸ್ ಮಾಡ್ತೀನಿ. ನಾನು ಈ ವಿಡಿಯೋ ಮಾಡಿದ್ದು ಕೇವಲ ಮನೋರಂಜನೆಗಾಗಿ ಮಾತ್ರ. ಯಾರಿಗೆ ವೈಯಕ್ತಿಕವಾಗಿ ನಾನು ಏನು ಹರ್ಟ್ ಮಾಡ್ಬೇಕಂತ ಮಾಡಿಲ್ಲ. ದಯವಿಟ್ಟು ಹರ್ಟ್ ಮಾಡ್ಕೊಂಡ್ರೆ ನಿಮ್ಮಂಥ ಹುಚ್ಚರು ಯಾರಿಲ್ಲ ಅಂತ ಹೇಳ್ತಾ, ದಯವಿಟ್ಟು ಹರ್ಟ್ ಮಾಡ್ಕೋಬೇಡಿ ಯಾರು. ನಾನು ನಿಮ್ಮನ್ನು ನಗ್ಸೋದಕ್ಕೋಸ್ಕರ ಮಾಡಿದ್ದೀನಿ ವಿಡಿಯೋ, ಅದಕ್ಕೆ ಬಿಟ್ಟರೆ ಬೇರೆ ಉದ್ದೇಶ ಯಾವುದೂ ಇಲ್ಲ. ನಿಮ್ಮ ಪ್ರೀತಿ ಸಪೋರ್ಟ್ ನನ್ನ ಮೇಲೆ ಇರಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋ ಇನ್ನೂ ತುಂಬ ಚೆನ್ನಾಗಿ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಒಂದು ನಿಮಿಷ, ಒಂದು ನಿಮಿಷ. ನನ್ನ ಮಹೇಶ್ ಸಂಚಾರಿ ಮಹೇಶ್ ಅಂತ ಈ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಆ ಚಾನಲಲ್ಲೂ ರಿಯಾಕ್ಷನ್ ವೀಡಿಯೋಸ್ ಬರುತ್ತೆ. ನಿಮ್ಮ ಎರಡು ಚಾನಲ್ ಮೇಲೆ ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನನ್ನ ಜೊತೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋಗೆ ಇಲ್ಲಿ ನೀವು ಮುಗಿಸೋಣವಾ. ನೆಕ್ಸ್ಟ್ ವಿಡಿಯೋಗಾಗಿ ಕಾಯಿರಿ. Take care, bye bye.